ಹಲೋ, ಜಸ್ಟ್ ವಾಕಿಂಗ್ ಮುಗಿಸ್ಕೊಂಡು ಬಂದೆ. ಮೋಕ್ಷಿತನ ಸ್ಕೂಲ್ ಡ್ರಾಪ್ ಮಾಡಿ ಅಷ್ಟು ಆಲ್ಮೋಸ್ಟ್ 7:50 ಮನೆಗೆ ಬಿಡ್ತೀವಿ. 7:50ಗೆ, 8, 8:05, 8:10 ಅಲ್ಲಿಗೆ ಹೋಗೋಷ್ಟು. ಅಲ್ಲಿ ಇಲ್ಲಿಂದ ಕೆಳಗೆ ಹೋಗಿ ಅವನು ಅವು ಅಂದ್ಕೊಂಡು ಬಿಡೋಷ್ಟು ಲೇಟ್, ಬರೋಷ್ಟು 8:15 ಆಯಿತು. ಸೊ ನಾನೇ ಇವಾಗ ಒಂದು 5 ರೌಂಡ್ ವಾಕಿಂಗ್ ಮುಗಿಸ್ಕೊಂಡು ಬಂದೆ. ಆಲ್ಮೋಸ್ಟ್ 30 ಮಿನಿಟ್ಸ್ ವಾಕ್ ಮಾಡಿದ್ದೀನಿ ಅನಿಸುತ್ತೆ. ತುಂಬ ದಿನದಿಂದ ವಾಕಿಂಗ್ ಮಾಡಿರೋದಿಲ್ಲ. ಒಂದಿನ ಮಾಡ್ತೀನಿ, ಒಂದು ದಿನ ಮಾಡೋದಿಲ್ಲ, ಕಂಟಿನ್ಯೂಟಿ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟು ಇವಾಗ ನಾನು ಅವನಿಗೆ ಪೂರಿ ಮಾಡಿದ್ದೆ ಇವತ್ತು. ಏನು ಪೂರಿ, ಓನ್ಲಿ ಪ್ಲೇನ್ ಪ್ಲೇನ್ ಪೂರಿ. ಸ್ವಲ್ಪ ಟೇಸ್ಟ್ ಮಾಡಲಿಲ್ಲ. ನಾವು ಯಾವಾಗಲೂ ಕುಕ್ ಮಾಡಿದ್ಮೇಲೆ ಬಡಿಸುವಾಗ ಅದು ಟೇಸ್ಟ್ ಮಾಡಬೇಕನ್ನೋದು ಇಂಪಾರ್ಟೆಂಟ್. ಟೇಸ್ಟ್ ಮಾಡಿರಲಿಲ್ಲ, ತಿನ್ನಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಂಗೆ ಚೆಕ್ ಮಾಡೋಣ ಅಂತ ಹಾಕಿದರೆ ಉಪ್ಪಾಗಿಬಿಟ್ಟಿದೆ ಪಾಪ. ಜಾಸ್ತಿನೇ ಉಪ್ಪು ಹಾಕಿದೆ ಅನ್ನಿಸ್ತು ನನಗೆ. ಆಮೇಲೆ ಅಮ್ಮ ಅದು ಉಪ್ಪಾಗಿದೆ ಜಾಸ್ತಿ ಅಂತಂದ. ಉಪ್ಪಾಗಿದ್ದಕ್ಕೆ ಸ್ವೀಟಾಗಿದೆ ಅಂತಿದ್ದ. ಉಪ್ಪಾಗಿದೆಯಾ ಅಂದೆ, ಹೌದು ಅಂದ. ನೆಕ್ಸ್ಟು ಮತ್ತು ಸ್ಕೂಲ್ಗೆ ಹೋದರೆ ತಿನ್ನೋದಿಲ್ಲ, ಹಂಗೆ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತಾನೆ, ಹೊಟ್ಟೆ ಹಸ್ದಿರುತ್ತೆ, ಕಿರಿಕ್ ಮಾಡ್ತಾನೆ. ಸೊ ಮತ್ತೆ ಇನ್ನೊಂದು 10 ಮಿನಿಟ್ಸ್ ಇತ್ತು, 5-10 ಮಿನಿಟ್ಸ್ ಇತ್ತು. ಮತ್ತೆ ಅವನಿಗೆ ಏನು ಗೋಧಿ ಹಿಟ್ಟು ಮತ್ತೆ ಕಲಸಿ ಮತ್ತೆ ಹೊಸ್ದಾಗಿ ಪೂರಿ ಮಾಡಿ ಕೊಟ್ಟು ಕಳಿಸಿ ಬಂದೆ. ಸುಸ್ತಾಗಿದೆ, ಟಯರ್ಡ್ ಆಗಿದೆ. ಅಲ್ಲಿಂದ ಬಂದಮೇಲೆ ಒಂದು 15 ಮಿನಿಟ್ಸ್ ಸುಮ್ಮನೆ ಕೂತ್ಕೊಳ್ಬೇಕನ್ಸುತ್ತೆ. ಫಾಸ್ಟಾಗಿ ಹೋಗುತ್ತೆ. ಇನ್ನೇನು 11:30 ಅಂದರೆ ಆಲ್ಮೋಸ್ಟ್ ಇನ್ನೊಂದು 2.5 ಅವರ್ಸಲ್ಲಿ ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೋಬೇಕು. ಸೊ ನಾನು ಮನೆ ಕೆಲಸ ಇಲ್ಲಿ ಇಟ್ಕೊಳ್ದೇ ಇರೋದ್ರಿಂದ ನನಗೆ ಜಾಸ್ತಿ ಕೆಲಸ ಇರುತ್ತೆ ಅಷ್ಟೇ. ಹಾಗಾಗಿ ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗಲ್ಲ ಒಂದೊಂದು ಸಲ. ಸೊ ಇಷ್ಟೇ. ಇದಾದಮೇಲೆ ನಾನು ಇವಾಗ ಎಲ್ಲರೂ ಯಾರು ಸಬ್ಸ್ಕ್ರೈಬ್ ಆಗದೇ ನೋಡ್ತಿರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕು ಶೇರು ಮಾಡಿ. ನೆಕ್ಸ್ಟ್ ಇದಾದ ನಾನು ಇವಾಗ ಪೂರಿ, ನನಗೆ ಪೂರಿ ತಿನ್ಬೇಕು ಅನ್ನಿಸ್ತಾ ಇಲ್ಲ, ಪುಳಿಯೋಗರೆ ತಿನ್ಬೇಕು ಅನ್ನಿಸ್ತಿತ್ತು. ಯಾಕಂದರೆ ನನ್ನ ತಂಗಿ ಒಂದು ವೀಡಿಯೋ ಕಳಿಸಿದ್ಲು, ಪುಳಿಯೋಗರೆ ಮಾಡೋದು, ಹೋಮ್ಮೇಡ್ ಪುಳಿಯೋಗರೆ. ಅದನ್ನು ನಾನು ನೋಡಿದ್ದೀನಿ. ಹಿಂಗೆ ಒಬ್ಬರಿಂದ ಒಬ್ಬರು ತಿಳ್ಕೊಂಡಾಗಲೇ ಅಲ್ವಾ ಅಂದರೆ ಗೊತ್ತಾಗೋದೆಲ್ಲ. ನನ್ನ ಸೊ ಆ ಥರ ಪುಳಿಯೋಗರೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ತುಂಬ ಹೊಟ್ಟೆ ಹಸಿತಾ ಇದೆ ಆ್ಯಕ್ಚುಲಿ. 6 ಓ ಕ್ಲಾಕ್ ಎದ್ದಿದ್ದಂದರೆ ಆಲ್ಮೋಸ್ಟ್ 3 ಅವರ್ಸ್ ಆಯಿತು, ಏನು ತಿಂದಿಲ್ಲ. So I'm feeling so much hungry, so much hungry ಅಂತ ನನ್ನ ಮಗ. ಅದಕ್ಕೆ ಅದು ಪದ ಬೇಗ ಬರ್ತದೆ, ಅಮ್ಮ I'm so much hungry ಅಂತ. ಸೊ ಇಲ್ಲಿ ಏನು ಜಾಸ್ತಿ ವಿಶೇಷ ಇರೋದಿಲ್ಲ. ನಾನು ನನ್ನ ಮಗ ಆ್ಯಕ್ಟಿವಿಟಿ ಡೈಲಿ ಬಗ್ಗೆ ನಾನು ವೀಡಿಯೋಸ್ ಮಾಡ್ತಿರ್ತೀನಿ ಅಷ್ಟೇ. ಜಸ್ಟ್ ಶೇರಿಂಗ್ the ಏನು ಆ ದಿನದ ಆಗು ಹೋಗುಗಳು ಅನ್ಬೋದು, ಆ್ಯಕ್ಟಿವಿಟೀಸ್ ಅಂತ. ಹಾಗೆ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಅವ್ನಿಗೆ ಹೋಗ್ಲಿಕ್ಕೆ ಇಷ್ಟ ಇರಲಿಲ್ಲ. ಅಮ್ಮ ನನಗೆ ರಜಾ ಅಥವಾ ಫೀಲಿಂಗ್ ಟಯರ್ಡ್ ಅಂತಿದ್ದ. ಒಂದಿನ ಹೋಗಿ ಬರಾಗಪ್ಪ ಮುಗೀತು ಅಂತ ಕಳಿಸಿದ್ದೀನಿ. ಎಲ್ಲಿಂದ ಟಯರ್ಡ್ ಆಗ್ತಿದೆ, ಅಲ್ಲಿಂದ ಬಂದು ಸುಮ್ಮನೆ ಕುತ್ಕೊಂಡ್ಬಿಡ್ತಿದ್ದೆ 10 ಮಿನಿಟ್ಸ್. ಸೊ ನಿಮ್ಗೆ ಇಲ್ಲಿ ವೀಡಿಯೋ ಮಾಡಾದ್ಮೇಲೆ ಒಂದು 10-15 ಮಿನಿಟ್ಸ್ ರೆಸ್ಟ್ ತೊಗೊಂಡು ಬಾಡಿಗೆ ಎನರ್ಜಿ ತೊಗೊಂಡು ಮತ್ತೆ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಕು ವರ್ಕ್.
ಏನು ವರ್ಕ್ ಮಾಡೋದು, ಪುಳಿಯೋಗರೆ ಮಾಡಿ ತಿಂದು ನೆಕ್ಸ್ಟು ಪಿಕಪ್ಗೆ ರೆಡಿಯಾಗಿ ಯಾವಾಗಾದರೆ ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ, ನೋಡ್ತೀನಿ, ಅದ್ರ ಜೊತೆ ಆ್ಯಡ್ ಮಾಡ್ತೀನಿ. ನಥಿಂಗ್ ಟು ಮಚ್ ಇದು ಇವತ್ತಿಂದ ಅಷ್ಟೇ ವಿಡಿಯೋ. ಯೋಗ ಮಾಡಬೇಕು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಬಾಡಿ ಎಲ್ಲ ವೆಯ್ಟ್ ಅಂದರೆ ಎನರ್ಜಿ ಲೆಸ್ ಅನ್ನಿಸ್ತಾ ಇದೆ. ಮತ್ತು ಅದಕ್ಕೂ ಅಷ್ಟು ಆಸಕ್ತಿ ಇರೋದು, <coughs> ಲೇಸಿನೆಸ್. ಸೊ ಆದಷ್ಟು ಮಾಡೋ ಏನೋ ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. Tired, full careless about our no our self ಅಂದರೆ ನಮ್ಮ <coughs> ಎಸ್ಪೆಷಲಿ ಅಮ್ಮಗಳು, ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಂದರೆ ಒಂದು ಸ್ವಲ್ಪ ವರ್ಷಗಳಾಗೋ ತನಕ ಚಿಕ್ಕ ಮಕ್ಕಳೇಗಳು. ಅವನ್ನೆಲ್ಲ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಷ್ಟರಲ್ಲಿ ನಮ್ಮ ಬಗ್ಗೆ ನಾವೇ ಏನೋ ಕೇರ್ ತೊಗೊಳೋದು ಮರ್ತ್ಬಿಟ್ಟಿರ್ತೀವಿ. ಅದಾಗಬಾರ್ದು ಅಂತ ನಾನು ಹೇಳ್ತೀನಿ, ಆದರೆ ನಾನು ಅದನ್ನೇ ಮಾಡ್ತಾಯಿರ್ತೀನಿ. ಸೊ ನೀವೆಲ್ಲರೂ ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ 11:30ಗೆ ಆದ್ರಲ್ಲ, ಅವಾಗ ಒಂದು 5 ಮಿನಿಟ್ಸ್ ವೀಡಿಯೋ ಮಾಡಿ ಇದ್ರ ಜೊತೆ ಆ್ಯಡ್ ಮಾಡಿ ಹಾಕ್ತೀನಿ. So please stay tuned and be active and take care of your mental health and physical health. Both are important, especially for moms, ಮದರ್ಸ್ಗೆ. ಇದನ್ನು ಹೇಳ್ತಾ ಬಾಯ್ ಬಾಯ್.
ಸೊ ಇವತ್ತು ಹಸಿ ಸಾಂಬಾರು ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಹಸಿ ಸಾಂಬಾರು ಅಂದರೆ ಕುಕ್ ಇದು ವಿತೌಟ್ ಫೈರ್ ಅಂತ ಹೇಳ್ಬಿಟ್ಟು. ಸೊ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಜಸ್ಟ್ ಮಾಡಿದ್ದೆ ತೋರಿಸ್ತಾಯಿದ್ದೆ ಅಷ್ಟೇ. ಹುಣಸೆ ಹಣ್ಣನ್ನೆಲ್ಲ ರಸನ ಇಟ್ಕೊಂಬಿಟ್ಟು ಅದಕ್ಕೆ ಆನಿಯನ್ನು, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಗಾರ್ಲಿಕ್, ಬೆಳ್ಳುಳ್ಳಿ ಇಷ್ಟನ್ನು ಒಂದು ಸ್ವಲ್ಪ ರುಬ್ಕೊಂಡು ಹುಣ್ಸೆಹಣ್ಣಿಗೆ ಹಾಕಿ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕಿದ್ರೆ ಈ ಥರ ಸಾಂಬಾರಾಗುತ್ತೆ. ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೋದು ಬೇಕಂದವರು. ಸೊ ನಾನು ಆವಾಗಲೇ ಹೇಳ್ದಂಗೆ ಇವತ್ತು ನಾನು ಪುಳಿಯೋಗರೆ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಪುಳಿಯೋಗರೆ. ಸೊ ನೀವು ಕೂಡ ಟ್ರೈ ಮಾಡಿ. ಇದು ನೆಕ್ಸ್ಟ್ ಟೈಮ್ ಏನಾದರೂ ಮಾಡಿದ್ರೆ ನನ್ನ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. Thank you.